ಗಂಗಾ ಮಾತಾ ಕೆ, ಗೋ ಮಾತಾ ಕೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹತ್ಯೆ ಮತ್ತು ದೌರ್ಜನ್ಯ ಪ್ರಕರಣಗಳನ್ನು ಖಂಡಿಸಿ ವಿಜಯಪುರದ ಶಿವಗಣೇಶ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ತಾಲೂಕು ಸಮಿತಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಬಾಂಗ್ಲಾದೇಶದ ವಿರುದ್ಧ ಸಾಲು ಸಾಲು ಘೋಷಣೆಗಳನ್ನು ಕೂಗಿದರು. ಬಾಂಗ್ಲಾ, ಪಾಕಿಸ್ತಾನ, ಇತರ ದೇಶಗಳಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ತಡೆಗೆ ಕೇಂದ್ರ ಸರ್ಕಾರ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಬಾಂಗ್ಲಾ ಮತ್ತು ಪಾಕಿಸ್ತಾನಗಳಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಿವೆ. ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ, ಮತಾಂತರ, ಬಲವಂತದ ಮದುವೆ, ಹತ್ಯೆ, ಹಲ್ಲೆ ಪ್ರಕರಣಗಳು ಹೆಚ್ಚುತ್ತಿವೆ. ಕೇಂದ್ರ ಸರ್ಕಾರ ಮತ್ತು ವಿಶ್ವಸಂಸ್ಥೆ ಸಂಬಂಧಿಸಿದ ದೇಶಗಳ ಮುಖ್ಯಸ್ಥರ ಜೊತೆ ಚರ್ಚಿಸಿ ದೌರ್ಜನ್ಯಗಳನ್ನು ತಡೆಗಟ್ಟಬೇಕು. ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಸಿಗ್ತಿರುವ ಭದ್ರತೆ, ಸೌಲಭ್ಯಗಳು ಬಾಂಗ್ಲಾ ಮತ್ತು ಪಾಕಿಸ್ತಾನದಲ್ಲಿ ವಾಸ ಮಾಡ್ತಿರುವ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಸಿಗಬೇಕು. ಗ್ರಾಮಾಂತರ ಜಿಲ್ಲೆ ಸೇರಿದಂತೆ ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಬಾಂಗ್ಲಾದೇಶ ಮುಸ್ಲಿಮರು ಬಂದು ಅಕ್ರಮವಾಗಿ ನೆಲೆಸಿದ್ದಾರೆ. ಇವರನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಗುರುತಿಸಿ ಅವರ ದೇಶಕ್ಕೆ ಕಳಿಸಬೇಕು ಅಂತ ಬಜರಂಗದಳ ಜಿಲ್ಲಾ ಸಂಯೋಜಕ ಕೃಷ್ಣಮೂರ್ತಿ ಒತ್ತಾಯಿಸಿದ್ದಾರೆ.
ನಮ್ಮೆಲ್ಲರ ಉದ್ದೇಶ, ಆಗ್ರಹ ಒಂದೇ. ಈ ಒಂದು ಭಾರತದಲ್ಲಿ ಮುಸಲ್ಮಾನರು ಕೂಡ ಅಲ್ಪಸಂಖ್ಯಾತರಾಗಿದ್ದಾರೆ. ಅವರಿಗೆ ಭದ್ರತೆ, ರಕ್ಷಣೆ, ಸೌಲಭ್ಯಗಳು ಯಾವ ರೀತಿ ಸಿಗ್ತಾ ಇದೆಯೋ ಈ ಭಾರತದ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ಅದೇ ರೀತಿ ಭದ್ರತೆ, ರಕ್ಷಣೆ ಮತ್ತು ಸೌಲಭ್ಯಗಳು ಕೂಡ ಬಾಂಗ್ಲಾದಲ್ಲಿರುವಂಥ ನಮ್ಮ ಅಲ್ಪ ಸಮುದಾಯದ ಹಿಂದೂಗಳಿಗೆ ದೊರಕಬೇಕು ಅನ್ನುವುದು ನಮ್ಮೆಲ್ಲರ ಆಗ್ರಹ ಮತ್ತು ಒತ್ತಾಯ. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಧರ್ಮದ ಆಧಾರದ ಮೇಲೆ ಅಖಂಡವಾಗಿ ಇದ್ದಂಥ ಭಾರತವನ್ನು ವಿಭಜನೆ ಮಾಡ್ತೀರಾ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದ ಹುಟ್ಟಿಗೆನೆ ಕಾರಣ ಈ ಭಾರತ. ನಾವೆಲ್ಲರೂ ಕೂಡ ಹಿಂದೂ ರಾಷ್ಟ್ರ ಭಾರತ, ಭಾರತಕ್ಕಾಗಿ ರಾಷ್ಟ್ರ ಹಿಂದೂ ಧರ್ಮ ಅಂತಲೂ ಕೂಡ ಐತೆ. ಅದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಪವಿತ್ರವಾಗಿ ಆರಾಧನೆ ಮಾಡುವಂತಹ ಭೂಮಿ ಯಾವುದಾದ್ರೂ ಇದೆ ಅಂದರೆ ಅದು ಹಿಂದೂ ರಾಷ್ಟ್ರ, ಹಿಂದೂ ಭೂಮಿ. ಈ ಒಂದು ಹಿಂದೂ ಭೂಮಿ ಮತ್ತು ಹಿಂದೂ ರಾಷ್ಟ್ರದ ಮೂಲ ನಿವಾಸಿಗಳಾದ ಹಿಂದೂಗಳಿಗೆ ಸೌಲಭ್ಯ, ರಕ್ಷಣೆ ಮತ್ತು ಸವಲತ್ತುಗಳು ಸಿಗಬೇಕು ಅನ್ನುವುದು ನಮ್ಮೆಲ್ಲರ ಆಗ್ರಹ ಮತ್ತು ಈ ಒಂದು ಪ್ರತಿಭಟನೆಯ ಉದ್ದೇಶ ಆಗಿರುತ್ತೆ.
ಹಿಂದೂ ಮತ್ತು ಕಾಶ್ಮೀರ ಬೋಲೋ ಭಾರತ್ ಮಾತಾ ಕೆ.